ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my kitchen. ಇವತ್ತು ನಾವು ನಮ್ಮ ಕಿಚನಲ್ಲಿ ಮ್ಯಾಂಗ್ಳೂರ್ ಸ್ಪೆಷಲ್ ಪೋರ್ಕ್ ಕರಿನ ಮಾಡ್ತಾ ಇದ್ದೀವಿ. ಸೊ ಇದು ತುಂಬ ಈಸಿಯಾಗಿ ಮಾಡ್ಬೋದು. ನಾವಿಲ್ಲಿ ನೋಡಿ ಒಂದು 5ರಿಂದ 6 ಈರುಳ್ಳಿನ ತೊಗೊಂಡಿದ್ದೀವಿ ಮತ್ತು ಒಂದು ದೊಡ್ಡ ಗಾತ್ರದಷ್ಟು ಶುಂಠಿ, 5 ಚಿಲ್ಲಿ ಹಾಗೂ ಒಂದು ಸ್ವಲ್ಪ ಬೆಳ್ಳುಳ್ಳಿ. ಇಲ್ಲಿ 1 kg ಪೋರ್ಕ್ನ ನಾವು ತೊಗೊಂಡಿದ್ದೀವಿ. ಸೊ ಇದು ಪೋರ್ಕ್ ನಾವು ತರಬೇಕಾದ್ರೆ ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಇರೋದ್ರಿಂದ ನಾವು ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀವಿ, ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ. ಈವನ್ ಜಿಂಜರ್ ಕೂಡ ಅಷ್ಟೇ, ನಮಗೆ ಚಿಕ್ಕ ಚಿಕ್ಕದಾಗಿ ಬೇಕು. ಸೊ ಅದಕ್ಕೆ ನಾವಿಲ್ಲಿ ಸಣ್ಣ ಸಣ್ಣದಾಗಿ ಚಾಪ್ ಮಾಡ್ಕೊಳ್ತಾ ಇದ್ದೀವಿ. ನಾವಿಲ್ಲಿ ಹಸಿಮೆಣ್ಸಿನ್ಕಾಯಿನ 5 ಯೂಸ್ ಮಾಡ್ತಾ ಇದ್ದೀವಿ. ನಿಮಗೆ ಖಾರ ಜಾಸ್ತಿ ಬೇಕನ್ನೋರು ಇನ್ನೊಂದೆರಡು ಸೇರಿಸ್ಬೋದು. ನೋಡಿ, ಹಸಿಮೆಣ್ಸಿನ್ಕಾಯಿನ ಈ ಥರ ಕಟ್ ಮಾಡ್ಕೊಬೇಕು ಉದ್ದುದ್ದಾಗಿ. ಆ್ಯಂಡ್ ಈವನ್ ಈರುಳ್ಳಿ ಕೂಡ ಒಂದು ಈರುಳ್ಳಿ ಮಿನಿಮಮ್ 6 ಪೀಸಸ್ ಆಗಬೇಕು. ಅಂದರೆ ಒಂದನ್ನು ಎರಡು ಭಾಗ ಮಾಡಿದ ನಂತರ ಅದನ್ನು ಈ ಥರ 6 ಪೀಸಾಗಿ ಈ ಥರ ದಪ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ. ನಾವಿಲ್ಲಿ ಬೆಳ್ಳುಳ್ಳಿ ಕೂಡ ಅಷ್ಟೇ, ಒಂದು ಬೆಳ್ಳುಳ್ಳಿನ ಎರಡು ಭಾಗ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಸೊ ನಾವು ಸಿಪ್ಪೆ ತೆಗಿಬೇಕಾದ್ರೇ ಎರಡು ಭಾಗ ಮಾಡಿಕೊಂಡು ಹಾಗೆ ಸಿಪ್ಪೆ ತೆಗೆದು ಇಟ್ಟಿರೋದು. ಈ ಥರ ಮಾಡಿ ಇಟ್ಕೊಬೇಕು. ಈಗ ಮೇಯ್ನ್ ಪ್ರೋಸೆಸ್, ನಾವಿಲ್ಲಿ ಎಲ್ಲ ಪೋರ್ಕೆಲ್ಲ ತೊಳೆದ್ಬಿಟ್ಟು ಕ್ಲೀನಾಗಿ ಇಟ್ಟಿದ್ದೀವಿ. ಈಗ ಒಂದು ಪಾತ್ರೆಗೆ ತೊಳೆದಿಟ್ಟಿರೋ ಪೋರ್ಕ್ನ ಹಾಕ್ಕೊಳ್ತಾ ಇದ್ದೀವಿ. ಕುಕ್ಕರಲ್ಲಿ ಮಾಡಬೇಕು ಅನ್ನೋರು ಕುಕ್ಕರಲ್ಲಿ ಕೂಡ ಮಾಡ್ಬೋದು, but it depends on the meat. ಅಂದರೆ ಮಾಂಸ ತುಂಬ ಸಾಫ್ಟಾಗಿದ್ದು ಮತ್ತು ಚರ್ಬಿ ಎಲ್ಲ ಸ್ವಲ್ಪ ಕಡಿಮೆ ಇದ್ದರೆ ಈ ಥರನೇ ಬೇಯುತ್ತೆ, ಇಲ್ಲಾಂದರೆ ನೀವು ಕುಕ್ಕರ್ ಯೂಸ್ ಮಾಡಬೇಕಾಗತ್ತೆ. ಸೊ ನಾನಿಲ್ಲಿ ಸವಿತಾ ಬಫತ್ ಪೌಡ್ರ್ ತೊಗೊಂಡಿದ್ದೀನಿ ಇವತ್ತು. ಸೊ ನಾವು ಬಫತ್ ಪೌಡ್ರ್ ಮನೇಲಿ ಕೂಡ ಮಾಡ್ತೀವಿ, ಬಟ್ ಇವತ್ತು ನಾನು ಇವ್ರ ಸವಿತಾ ಅವ್ರದ್ದು ಬಫತ್ ಪೌಡ್ರಿಂದ ನಾನಿವತ್ತು ಪೋರ್ಕ್ ಕರಿನ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ದೊಡ್ಡ ಸ್ಪೂನಲ್ಲಿ 2 ಸ್ಪೂನಷ್ಟು ಈ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಮಸಾಲಾನ ಬೇಕಾದರೆ ಬೇಕಂದರೆ ಆಮೇಲೆ ಲಾಸ್ಟಿಗೆ ಮತ್ತೆ ಹಾಕೊಬೋದು, ಬಟ್ ಈ ಮಸಾಲ 1 kgಗೆ 2 ಸ್ಪೂನ್ ಹಾಕಿದ್ರೆ ಕರೆಕ್ಟ್ ಆಗುತ್ತೆ. ನಾನಿಲ್ಲಿ 3 ಸ್ಪೂನಷ್ಟು ವೆನಿಗರ್ ಹಾಕ್ಕೊಳ್ತಾ ಇದ್ದೀನಿ. ವೆನಿಗರ್ ಬೇಡ ಅಂತ ಹೇಳೋರು ಹುಣಸೆಹಣ್ಣು ರಸ ಕೂಡ ಹಾಕೊಬೋದು. ನೀವೇನಾದರೂ ಹುಣಸೆಹಣ್ಣು ರಸ ಆ ಥರ ಹಾಕ್ತೀರಾ ಅಂದರೆ 2 ಸ್ಪೂನೇ ಸಾಕು. ಸೊ ನಾನಿಲ್ಲಿ ವೆನಿಗರ್ 3 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ಈಗ ಇದನ್ನೆಲ್ಲನೂ ನಾನು ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮಿಕ್ಸ್ ಮಾಡ್ಕೊಂಡಿದ ನಂತರ ನಾವು ಕಟ್ ಮಾಡ್ಕೊಂಡು ಇಟ್ಕೊಂಡಿರೋ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲ ಹಾಕ್ಕೊಂಡು ಪುನಃ ನಾವು ಮಿಕ್ಸ್ ಮಾಡ್ಕೊಬೇಕು. ಒಬ್ರೊಬ್ರು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿನ ಸ್ವಲ್ಪ ಅರ್ಧ ಇವಾಗ ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ಇನ್ನೇನು ಮಾಂಸ ಬೆಂದ ಮೇಲೆ, ಅಂದರೆ ಒಂದು ಸ್ವಲ್ಪ ಬೇಯೋಕ್ಕೆ ಇನ್ನೊಂದು 5-10 ನಿಮಿಷ ಇರಬೇಕಾದ್ರೆ ಆ ಟೈಮಲ್ಲಿ ಹಾಕ್ತಾರೆ. ಬಟ್ ನಾನು ಆ ಥರ ಎಲ್ಲ ಏನೂ ಮಾಡ್ತಾಯಿಲ್ಲ. ಕಟ್ ಮಾಡ್ಕೊಂಡಿರೋ ಅಷ್ಟೂ ಪದಾರ್ಥನ ಒಟ್ಟಿಗೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ನಾನು ಚಕ್ಕೆ, ಲವಂಗ, ಪಲಾವ್ ಎಲೆ, ಮರಾಠಿ ಮೊಗ್ಗು ಹಾಗೂ ರಾಕ್ ಫ್ಲವರ್ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನೆಲ್ಲ ಹಾಕ್ಬಿಟ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಉಪ್ಪು ಬೇಕಾದರೆ ನಾವು ಈಗ ಸ್ವಲ್ಪ ಹಾಕ್ಬಿಟ್ಟು ನಂತರ ನಾವು ಮಾಂಸ ಬೆಂದಾದಮೇಲೆ ಆವಾಗ ನಾವು ನೋಡ್ಕೊಳ್ಬೇಕಾದ್ರೆ ಉಪ್ಪನ್ನ ಅಡ್ಜಸ್ಟ್ ಮಾಡ್ಕೊಬೋದು. ಈಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಒಂದು 4ರಿಂದ 5 ಸ್ಪೂನ್ ನೀರಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಚಿಕ್ಕ ಗ್ಲಾಸಲ್ಲಿ 2 ಗ್ಲಾಸಷ್ಟು ನೀರು ಬರುತ್ತೆ. ಸೊ ಇದನ್ನೆಲ್ಲ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗ್ಯಾಸಲ್ಲಿ ಇಟ್ಬಿಟ್ಟು ಒಂದು 40 to 45 minutes ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ಅಷ್ಟೊತ್ತು ನೀವು ಕುಕ್ಕರಲ್ಲಿ ಏನಾದರೂ ಮಾಡ್ತೀರಾ ಅಂದರೆ ಒಂದು 3ರಿಂದ 4 ವಿಷಲ್ ಕೂಗಿಸಿ. ಸೊ ಇದು ಡಿಪೆಂಡ್ಸ್ ಆನ್ the meet. ಅದೇ ನಾನು ಹೇಳ್ದಂಗೆ ಚರ್ಬಿ ಜಾಸ್ತಿ ಏನಾದರೂ ಇತ್ತು ಅಂದರೆ ಸ್ವಲ್ಪ ಕುಕ್ಕರ್ ವಿಷಲ್ ಸ್ವಲ್ಪ ಜಾಸ್ತಿ ತೆಗಿಬೇಕಾಗುತ್ತೆ. ಸೊ ಮಾಂಸ ನೋಡಿಕೊಂಡು ಕೂಗಿಸ್ಕೊಬೇಕು. ನಾವಿಲ್ಲಿ ಕುಕ್ಕರ್ ಏನಕ್ಕೆ ಯೂಸ್ ಮಾಡ್ತಾ ಇಲ್ಲ ಅಂದರೆ, ನಮ್ಮದು ಮಾಂಸ ತುಂಬ ಎಳೇದಿತ್ತು. ಸೊ ಹಾಗಾಗಿ ಕುಕ್ಕರ್ ಅಷ್ಟು ನೆಸೆಸಿಟಿ ಇರಲಿಲ್ಲ. ಮತ್ತು ಕುಕ್ಕರಲ್ಲಿ ಮಾಡಿದ್ರೆ ಅದ್ರದ್ದು ಅಷ್ಟು ಗ್ರೇವಿ ಅಷ್ಟು ನಮಗೆ ಚೆನ್ನಾಗಿರೋ ಸಿಗಲ್ಲ. ಇದಾದರೆ ಗ್ರೇವಿ ಗ್ರೇವಿಯಾಗಿ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ಕುಕ್ಕರ್ ಯೂಸ್ ಮಾಡ್ತಾ ಇಲ್ಲ. ನೋಡಿ, ಇಲ್ಲಿ ಒಂದು 40 ಮಿನಿಟ್ಸ್ ನಾನು ಹೇಳ್ದಂಗೆ ಇದನ್ನು ಬಾಯ್ಲ್ ಆಗಕ್ಕೆ ಬಿಡಬೇಕು. ಈಗ ಒಂದು 20 ಮಿನಿಟ್ಸ್ಗೆ ಜಸ್ಟ್ ಒಂದು ಸತಿ ಬಂದು ಫುಲ್ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಅದು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಈಗ ನೋಡಿ, ನಮ್ಮ pork Mangalore style pork curry ready ಆಗಿದೆ. ನೀವು ಇದನ್ನು ಇಡ್ಲಿ ಜೊತೆ ಸರ್ವ್ ಮಾಡಿದ್ರೆ ಸಖತ್ತಾಗಿರುತ್ತೆ. ನಾವಿಲ್ಲಿ ರೈಸ್ ಜೊತೆ ಸರ್ವ್ ಮಾಡ್ತಾ ಇದ್ದೀವಿ. ಎಂಜಾಯ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video.